ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಇಂದು ಸಂಘಟನೆಗಳ ವತಿಯಿಂದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಳಿಕ ಸಿದ್ದಯ್ಯನಪುರ ಮುಖಂಡ ಕೆ. ರಾಜು ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡ ಮದ್ದೂರು ಯೋಗೇಶ್, ಮಧುವನಹಳ್ಳಿ ಸುರೇಶ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಧಿಕ್ಕಾರ! ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ! ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ ಧಿಕ್ಕಾರ, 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 ಧಿಕ್ಕಾರ! ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದ್ರು ಹೇಳಿಕೆ ಖಂಡಿಸಿ ನಾವು ಧರಣಿ ಮಾಡ್ಕೊ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಸಮಯಾಚರಣೆ ಮಾಡಿ ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ಇಲ್ಲಿಂದ ಕನಕಪುರ ಗಂಟು ನಾವು 10,000 ಜನ ಹೋಗಿ ಅವ್ರ ಮನೆ ಮುಂದೆ ಕೂತಿರ್ತೀವಿ.
ಆಯ್ತು, ಕೊಡಿ.
ಅವ್ರು ಕಾಣಲ್ಲ ನಮ್ಮ ಇವು ಹೇಗೆ ಹೇಗೆ
ನಿಲ್ಸ್ಬಿಡೋದಣ್ಣ, ನಿಲ್ಸೋಣ ಒಂದ್ ಸ್ವಲ್ಪ.
ನಿಲ್ಸಿ, ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ ಎಲ್ಲ, ರಾಜನ್ ಬೆಂಬಲವಾಗಿ ಹಿಂದ್ಗಡೆ ನಿಂತ್ಕೊಳ್ಳಿ ಎಲ್ಲ.
ಸಾಕು ಸಾಕು ಸಾಕು.
ನೋಡಿ, ಈ ಕಡೆ ನೋಡಿ.
ಸಾಕು.
ಫೋಟೋ ನೋಡು ರಾಜು.
ಸರಿ.
Okay sir.
ಇಲ್ಲ, ದಯಮಾಡಿ ಇದನ್ನ ಕ್ರಮ ವಹಿಸಲೇಬೇಕು, ಸರ್ಕಾರಕ್ಕೆ ಮನವಿ ಮಾಡಲೇಬೇಕು.
ಮನವಿ ಮಾಡಿ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಡಿಕೆ ಶಿವಕುಮಾರ್ಗೆ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಡಿಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬೆಳಗನ ಕೂತಿರ್ಬೇಕಾಯ್ತಾ? ಕೂತಿರೋ ಬಿಡಿ, ಇವ್ರೊಬ್ರೇ ಪಾಪ ಬಂದದು, ಅದು ಇವ್ರು ಬೈಕ್ಗಳು ಬಂದ್ಬಿಟ್ರು. ಮಧ್ಯಂತರದಲ್ಲಿ ಯಾರು ಬಂದು ಗಲಾಟೆ ಮಾಡಿದ್ರ ಆ ವಿರೋಧಿಗಳು ಏನಾಗ್ಬೇಕು ಸರ್? ನಮ್ಮ ರಕ್ಷಣೆ ಏನಿತ್ತು ಸರ್? ನಾನು ಬಂದು ಬಂದೋಬಸ್ತ್ ಕೊಡಿ, ರಕ್ಷಣೆ ಕೊಡಿ ಅಂತ ನಮ್ಮ ಮನವಿ ಮಾಡಿಮಿ ಅವತ್ತೇ.
ಏನ್ ರಕ್ಷಣೆ ಕೊಡ್ಬೇಕಾಯ್ತು?
ಅಲ್ಲ, ಇವ್ರೊಬ್ರಿ ಮೇಡಮ್ ಅವ್ರು ಇರ್ಬಾರ್ದ ಸರ್, ಸಬ್ ಇನ್ಸ್ಪೆಕ್ಟ್ರು?
ಅವ್ರು ಇರ್ಬೇಕಾಯ್ತು ಸರ್ ಇಲ್ಲಿ ಬರಾಗ.
ಇರ್ಬೇಕಲ್ವ ಸರ್ ಕಾನೂನು ಪ್ರಕಾರ?
ಏನ್ ಭಯ ನಿನ್ಗ?
ಭಯ ಅಂತಂದ್ರೆ ನೋಡಪ್ಪ, ಯಾರು ನಮ್ಮ ಇವ್ರಿಗೆಲ್ಲ ಯಾರು ತೊಂದ್ರೆ ಕೊಟ್ರ ನನ್ನ ನಂಬಿಕೆ ಬಂದ್ರೆ ಅವರು ಏನಾಗೋದು ಹೇಳಿ? ಉಪಮುಖ್ಯಮಂತ್ರಿ ಹೋರಾಟ ಮಾಡ್ತಾ ಇದ್ದೀವಿ, ಆಪೋಸಿಟ್ನವ್ರು ಬಂದ್ರೆ ಏನು ನಮ್ದೆಲ್ಲ ಏನಾಗೋದು ಹೇಳಿ?
ನಾವಿದ್ವಲ್ಲ.
ಸರ್, ಒಬ್ರಿದ್ರ ಅಡ್ಡ.
ಸಾಕು, ಒಬ್ರೇ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೆ 100 ಜನ.
ದೊಡ್ಡವ್ರು ಇರ್ಬೇಕು ತಾನೆ ಸರ್.
ಬರ್ನೇ ದೊಡ್ಡ ಬರ್ನೇ ಇಲ್ಲ.
ಒಂದೇ ಇಲ್ಲ, ಮೇಡಮ್ ಅವರು ಕಾಳಜಿ.
ಆ ಥರ ಸಮಸ್ಯೆ ಆದ್ರೆ ಕೇಸ್ ದಾಖಲು ಮಾಡಕ್ಕೆ
ಅಥವಾ ಅವ್ರು ಎಲ್ಲಿ ಬಂದವ್ರು ಕೇಳಿ, ಅವ್ರಿಗೆ ಕೊಡ್ಲಿ, ಅವರು ಇವ್ರು ಇಸ್ಕೊಡ್ಲಿ ಬಿಡಿ ಸರ್.
ಸರಿ.
ಹೋರಾಟ ಬರಲೇಬೇಕು ಸರ್.
ಸಂಬಂಧ ಬರಲ್ಲ ಅದು.
ಇಲ್ಲ ಇರ್ಬೇಕು ತಾನೆ, ಎಲ್ಲ ಹೋಯ್ತಾರೆ, ಯಾಕೆ ಬರ್ಲಿಲ್ಲ ನನ್ನದಕ್ಕ?
ಬಂದೋಬಸ್ತ್. ಹಾಂ.
ಹೋರಾಟ ನಾವು ಹೋರಾಟಗಾರರು ತಾನೆ.
ಹಾಂ, ಹೌದು ಹೌದು ಹೌದು.
ಹಾಂ, ಕೊಟ್ಟಿದ್ವು ಸರ್, ಹೇಳಿದ್ವು.
ಅಚ್ಚನು ಅಚ್ಚನ ಇಲ್ವೇ ಇಲ್ವಲ್ಲ?
ಆಮೇಲೆ ಸರ್ ಫೋನ್ ಮಾಡಿದ್ರು, ಅವ್ರ ರೆಕಾರ್ಡ್ ಅಂತ ಮತ್ತೆ 10 ಜನ ಸೇರ್ತಾರ ಅಂತ ಹೇಳಿದ್ವು.
ಹಾಂ.
ಇಲ್ಲಿ ಅದು ತೋರಿಸ್ಲಿ, ಹೋರಾಟಕ್ಕೆ ಬಂದಿಲ್ಲ ಅಂತ. ಇವರೇ ಸಪೋರ್ಟ್ ಕೊಟ್ಟರೆ ಅವ್ರಿಗೆ ಏನೋ ಗೊತ್ತಿಲ್ಲ.
ಯಾರಿಗೆ?
ಮತ್ತೆ ನಮ್ಮ ಅವ್ರ ಇವ್ರ ತಾನೇ ಮಾಡಿರೋದು ಉಪಮುಖ್ಯಮಂತ್ರಿಗಳು ಇವ್ರು ಬರ್ಬೇಕು ತಾನೆ ಸರ್, ಇರಬೇಕು. ಆಗ ಎಲ್ಲ ದೊಂಬಿ ಎದ್ದು ಬಿಡ್ತಾರೆ. ನಮ್ಮ ಹೋರಾಟಕ್ಕೆ ಬೆಲೆ ಇಲ್ವಾ ಸರ್? ಬತ್ತಿ ಅಂದ್ರ
ಎಲ್ಲ ಕೊಡ್ಲೇಬೇಕು ಹೋರಾಟಕ್ಕೆ.
ಆಯ್ತು ಬಂದ್ಬಿಡಿ ಒಂದು 10 ನಿಮಿಷ ಅಂತ ಅವ್ರ ಮುಖಾಂತರ. ಠಾಣೆಯಲ್ಲಿ ಸಂವಿಧಾನ ವಿರುದ್ಧ ಹೇಳಿಕೆ ನೀಡಿರುವ ಡಿಕೆ ಶಿವಕುಮಾರ್ ಅವರ ತಕ್ಷಣ ಅವರು ಉಪಮುಖ್ಯಮಂತ್ರಿ ಅವರ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶ ಆಗ್ರಹಿಸಿ ದಿನ ಒಂದು ಕೊಳ್ಳೇಗಾಲದ ಗಣಪತಿ ದೇವಸ್ಥಾನ ಕೊಳ್ಳೇಗಾಲದಿಂದ ಮುಖ್ಯ ರಸ್ತೆವರೆಗೂ ಮೂಲಕ ಪಾದಯಾತ್ರೆ ಮಾಡಿ ಎಸಿ ಕಚೇರಿಗೆ ಬಂದವು ಮನವಿ ಪತ್ರ ಸಲ್ಲಿಸುತ್ತೇವೆ. ರಾಜೀನಾಮೆ ನೀಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಕನಕಪುರ ಚಲೋ ಪಾದಯಾತ್ರೆ ಮೂಲಕ ಡಿಕೆ ಶಿವಕುಮಾರ್ ಮನೆ ಮುಂದೆ ಧರಣಿ ಮಾಡುತ್ತೇವೆ, ಎಚ್ಚರಿಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಾವಿರಾರು 10 ಜನ 10,000 ಹೋಯ್ತೀವಿ ಇಲ್ಲಿಂದ.
ಅಲ್ಲ, ಚೈನಾಕು ಮೊದಲು.
ಲಾಸ್ಟಾರು ಬಂದು ನಿಂತ್ಕರ್ಬಾರ್ದ. ಪಕ್ಷೇತರ ಅಭ್ಯರ್ಥಿ MLA candidate ಮೀಸಲು ಕ್ಷೇತ್ರ ಕೊಳ್ಳೇಗಾಲ. ನಾವು ಪಾದಯಾತ್ರೆ ಮಾಡ್ಕೊ ಬಂದೀವಿ ಗಣಪತಿ ಗುಡಿಯಿಂದ AC ಆಫೀಸಿಗೆ ಕೊಳ್ಳೇಗಾಲ ಗಂಟ. ಏನಪ್ಪ ವಿಚಾರ ಅಂದ್ರೆ, ಮಾನ್ಯ ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ರು. ಅದನ್ನು ಖಂಡಿಸಿ ನಾವು ಇದು ಮಾಡಿದ್ದೀವಿ. ಬಾಬಾ ಸಾಹೇಬರು ಬರೆದಿರೋ ನಮ್ಗೆ ಹಕ್ಕು ಅದು, ಅದನ್ನು ಯಾವತ್ತೂ ಪರಿಷ್ಕಾರಕ್ಕಾಗಲ್ಲ. ಆಮೇಲೆ ನಾವು ಇದ್ರ ಕ್ರಮ ವಹಿಸಲಿಲ್ಲ ಅಂತಂದ್ರೆ ಸರ್ಕಾರ ಕೊಳ್ಳೇಗಾಲದಿಂದ ಕನಕಪುರಕ್ಕೆ ಅವ್ರ ಮನ ಪಾದಯಾತ್ರೆ ಮಾಡ್ಕೊಂಡು ಇಲ್ಲಿರೋ 1 ಲಕ್ಷ ಜನ ಅವ್ರ ಮನೆ ಮುಂದಡೆ ಕೂತಿರ್ತೀವಿ. ಅದು ಅವರು ಸಮಯ ಯೋಚಿಸಲೇಬೇಕು ಅಂತ ಈ ಮೂಲಕ ಕೇಳಿಕೊಳ್ತೀವಿ. ಬಂದಿರೋ ನಮ್ಮ ಪೊಲೀಸ್ ಸಾಹೇಬ್ರುಗಳು ಮತ್ತು ಮಾಧ್ಯಮದವರು, ರೈತ ಬಾಂಧವರ ಸ್ನೇಹಿತರು ಎಲ್ಲರಿಗೂ ವಂದನೆಗಳು. ತಪ್ಪಿದ್ರೆ ಸಮಯ ಇರಲಿ. ಅದು ಇನ್ನೊಂದು ಏನು ಮಾಡಿರ್ತಾರೆ.
ಬನ್ನಿ ಬನ್ನಿ. ಬೇಡವಾ? ಈಗ ನೋಡಿ.